ವಿಶೇಷ ಶಾಲೆಯ ಹಿತೈಷಿಗಳಾಗಿರುವಂತಹ Dr.PrakashMoodbidri ಮತ್ತು ಶ್ರೀಮತಿ ಯಶೋಧರ ದಂಪತಿಗಳು ಆಗಮಿಸಿದ್ದಾರೆ. ಶಾಲೆಗೆ ಬರುವಾಗ ಅವರ ಸ್ನೇಹಿತರೆಲ್ಲರನ್ನ ಈ ಒಂದು ಸಂಸ್ಥೆಗೆ ಪರಿಚಯಿಸುವ ಹಿತದೃಷ್ಟಿಯಿಂದ ಇವತ್ತು ಈ ಸಂಸ್ಥೆಗೆ ಅವರನ್ನ ಕರ್ಕೊಂಡು ಬಂದಿದ್ದಾರೆ. ಈ ಹಿಂದೆ ಕಿಶೋರ್ ಅವರು ಬಂದಿದ್ದಾರೆ, ಅವರ ಸಹೋದರಿಯವರು ಕೂಡ ಆಗಮಿಸಿ ನಮ್ಮೆಲ್ಲ ಒಂದು ವಿಶೇಷ ಮಕ್ಕಳನ್ನ, ದೇವರ ಮಕ್ಕಳನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವಂತಹ Dr.PrakashMoodbidri ಮತ್ತು ಶ್ರೀಮತಿ ಯಶೋಧರ ದಂಪತಿಗಳಿಗೆ ನಮ್ಮೆಲ್ಲರ ಪರವಾಗಿ ಈ ಸಂಸ್ಥೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ತಮಗೆ ಅನುಗ್ರಹಿಸಲಿ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ಶ್ರೀದೇವರ ಹತ್ರ ಪ್ರಾರ್ಥನೆಯನ್ನ ಮಾಡುತ್ತಾ, ತಮ್ಮೆಲ್ಲರ ಕನಸುಗಳು ನನಸಾಗಲಿ ಅಂತೇಳಿ ನಾವೆಲ್ಲರೂ ಒಂದು ದೀಪವನ್ನ ಬೆಳಗುವ ಮೂಲಕ, ಪ್ರಜ್ವಲಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಬೇಕು. ಅದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ತೀವಿ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಂ ಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿರ್ಪರಬ್ರಹ್ಮ ಉಪಸ್ಥಂ ಜ್ಯೋತಿಷಾಂ ಪ್ರಭುರವ್ಯಯಃ. ಶುಭಂ ಕುರು ತ್ವಂ ಕಲ್ಯಾಣಂ.
ವಿಶೇಷವಾಗಿ ಇವತ್ತು ರಾಮಚಂದ್ರ ಕೋಟ್ಯಾನವರು ಅವರ ಹೆಂಡತಿ ಚಂದ್ರ ಕೋಟ್ಯಾನವರ ಹೆಸರಿನಲ್ಲಿ ಸಂಸ್ಥೆಗೆ ದೇಣಿಗೆಯನ್ನು ನೀಡಿದ್ದಾರೆ. ಹಾಗೆ ಅವರಿಗೂ ಕೂಡ ಒಳ್ಳೆಯ ಒಂದು ಆರೋಗ್ಯವನ್ನ ಶ್ರೀದೇವರು ದಯಪಾಲಿಸಲಿ ಅಂತೇಳಿ ನಾವೆಲ್ಲರೂ ಶ್ರೀದೇವರ ಹತ್ರ ಪ್ರಾರ್ಥನೆಯನ್ನ ಮಾಡುವ. ಹಾಗೆ ಇವತ್ತು ಅಲೀಶಾ ಮತ್ತು ಅಶ್ಮಿತಾ ಹಾಗೆ ರಂಜಾನ್ ಇವರ ವತಿಯಿಂದಲೂ ನಮ್ಮ ಸಂಸ್ಥೆಗೆ ದೇಣಿಗೆಯನ್ನ ನೀಡಿದ್ದಾರೆ. ಅವರಿಗೂ ಶ್ರೀದೇವರು ಉಜ್ವಲ ಭವಿಷ್ಯವನ್ನ ಕಲ್ಪಿಸಲಿ.
ವಿಜೇತ ಸ್ಕೂಲ್ ಧಾರ್ಮಿಕ ಟ್ರಸ್ಟ್ ಮೇನ್ ಪುಡಾರಿ ಕಾಂತಿ ಮೇಡಮ್ ಬೈಕನ್ನೆ ಪೂರ ಮೂಲ ಬಿನ್ನೇರು. ರಡ್ಡ್ ವಿಷಯ ಬಂದಾಗ ಮೂಲ ಪೊಯ್ಸರ್ತಿ ಮೇಡಮ್ ನಮ್ಮ ಮಿಸ್ಟರ್ ಇತ್ತೆ ಕಿಶೋರ್ ಕೋಟ್ಯಾನ್ ಲೆತ್ತ ಬೈದಿತ್ತೆ. ಕಿಶೋರ್ ಕೋಟ್ಯಾನ್ ಒಂಜಿ ರಾಯರ್ನಲ್ಲಿ ಮಂದಿರ ಕಟ್ಟೊಂದುಲ್ಲೆ ಕೊನೊಂದುಲ್ಲೆ ಪುತ್ತಿಗೆ ದೇವಸ್ಥಾನ. ಆ ಇಡೀ ಬತ್ತು ಒಂದು ರಾಯಣ್ಣ ಸ್ವಾಮಿನ ಟ್ರಸ್ಟ್ ತೂದು ಆಯ್ ಬಾರಿ ಖುಷಿ ಆಂಡ್. ಆಯನ ಫ್ರೆಂಡ್ ನಕಲೆಗ್ಲ ಅವ್ಲು ತೋಯಪೈ ಮೂಜಿ ಜನಕ್ಕುಲ್ನ ಎಂಕ ಒಂದ್ ತಿಂಗಳು ಆಂಡ್ ಬತ್ತು ಯಾನ್ ಅವೇ ಇನಿ ಮೇಡಮ್ ಪಂದೆ ಅಕಲ್ನ ಮೂಜಿ ಅಂತ ಅಂಚನೆ ಆಯನ ಸಿಸ್ಟರ್ನ ಬಾಲೆ ಎಲ್ಲೊಂದು 27ಕ್ಕೆ ಬರ್ಡೇ ಉಂಡು, 22 ಮಕ್ಕ ಅಕಲ್ನ ತರಫ್ಡುಂಡು. ಅಂಚನೆ ಎಂಕಲ್ನ ಬೈದಿನ ಸಂಬಂಧಿ ನಕಲು ಉಲ್ಲೇರು ಭಂಡಾರ್ನ ಎನ್ನ ಮಗನ ಫಾದರ್ ಇಲ್ಲ ಮದರ್ ಇಲ್ಲ ಆರ್ನ ಮಗಲ್ನ ಕೊರೊಂದುಲ್ಲೇರು. ಅಂಚನೆ ವಿಶೇಷ ಬಂದಾಗ ಎಂಗಲ ಬಾರಿ ಆತ್ಮೀಯ ಆದ್ನ ದಾಸ ಕೋಟ್ಯಾನ್ ಆರ್ನ ಮಿಸಸ್ ಚಂದ್ರಕ್ಕ ಅಕಲ್ನ ತರಫ್ಲೊಂಜಿ ಈ ಜೋಕುಲೆನ್ ತೂದು ಅಕಲೆಗ್ ಮನಸ್ಸು ಬರ್ತದೆ ಎಂಕಲೆ ದಾದ ಕೊರೊಡುಂದು. ಆರ್ನಲ ಹೆಲ್ತ್ ಎಡ್ಡೆಪ್ಪುಜಿ. ಈ ಜೋಕುಲು ಪೂರ ರಾಯರ್ನ ಜೋಕುಲು, ಆರ್ ಬೇರೆ ಮಲ್ಲೆಕ್ಕ ದೇವರ್ನ ಜೋಕುಲು, ರಾಯರ್ನ ಜೋಕುಲು. ಅಂಚಾದ ಅವೇ ರಾಯರ ಅರೆಗೆ ಆತೆ ಆಶೀರ್ವಾದ ಕೊರಡು, ಆರ್ನ ಜೀವನ ಬಾರಿ ಖುಷಿ ಉಪ್ಪಡು, ಸ್ವಸ್ಥ ಜೀವನ ಉಪ್ಪಡು, ಹೆಲ್ತ್ ವೈಸ್ ಉಪ್ಪಡು, ಪ್ರಾಸ್ಪೆರಿಟಿ ಉಪ್ಪಡು ಅಂಚನೆ ಪ್ರಾರ್ಥನೆ ಮನ್ಪೆ. ಅಂಚನೆ ನಿಗಲಿಗೆ teaching staff, non teaching staff ಬೊಕ್ಕ ಈ ದೇವರನ ಜೋಕುಲಿಗೆ ಎಂಕಲ್ನ ಪರಿವಾರದ ತರಫುಡು ಆತ್ಮೀಯ ಸ್ವಾಗತ, ಆತ್ಮೀಯ ಪೂರಾ ನಿಗಲಿಗೆ ಬ್ಲೆಸ್ಸಿಂಗ್ಸ್ ಕೊಡೋದು ಯಾನ್ ಈತೆ ಪ್ರಾರ್ಥನೆ ಮನ್ಪೆ. ಜೈ ಹಿಂದ್, ಜೈ ಮಹಾರಾಷ್ಟ್ರ.
ಸವಿ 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 ನೆನಪು ಸಾವಿರ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.